ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಭೀಮನ ಅಮಾವಾಸ್ಯೆ ಪೂಜೆನ ಹೇಗೆ ಮಾಡಿದೆ ಅಂತ ಹೇಳ್ತಿದ್ದೀನಿ. ಲಾಸ್ಟ್ ಇಯರ್ ಮಿಸ್ ಆಗಿಬಿಟ್ಟಿತ್ತು, ಯಾಕೆಂದರೆ ನಾನು ಸೆವೆನ್ ಮಂತ್ಸ್ ಪ್ರೆಗ್ನೆಂಟ್ ಇದ್ದೆ. ಸೊ ಈ ವರ್ಷ ಗಂಡನ ಪಾದ ಪೂಜೆನ ನಾನು ಮಾಡಿದ್ದೀನಿ. ಬನ್ನಿ ನೋಡೋಣ ನಾನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಬೆಳಗಿನ ತಿಂಡಿಗೆ ಇಡ್ಲಿ ಮತ್ತು ಬೇಳೆ ಸಾಂಬಾರು ಮಾಡಿದ್ದೆ. ಅದಾದಮೇಲೆ ಪೂಜೆನ ಮುಗಿಸ್ಕೊಂಡೆ, ದೇವ್ರ ಮನೆ ಪೂಜೆ ಮಾಡಿಕೊಂಡೆ. ಸೊ ಅಮಾವಾಸ್ಯೆ ಸಂಜೆ ಇರೋದ್ರಿಂದ ಸಂಜೆ ಪೂಜೆ ಮಾಡಿದೆ. ಈ ಪೂಜೆಗೆ ಶಿವಪಾರ್ವತಿಯರ ಫೋಟೋ ಬೇಕಾಗತ್ತೆ. ಹಾಗೆಯೇ ಈ ವ್ರತನ ಮಾಡೋದಕ್ಕೆ ಎರಡು ದೀಪ ಬೇಕಾಗುತ್ತೆ. ನಾನು ಕೆಳಗಡೆ ರಂಗೋಲಿ ಬಿಡಿಸ್ಕೊಂಡಿದ್ದೀನಿ. ಯಾವಾಗಲೂ ದೇವ್ರ ಮನೆಯಲ್ಲಿ ರಂಗೋಲಿ ಬಿಡಿಸ್ಬೇಕಂದ್ರೆ ಅಕ್ಕಿ ಹಿಟ್ಟು ಬಳಸಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ನಾನು ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಬಿಡಿಸಿದ್ದೀನಿ. ಅದ್ರ ಮೇಲೆ ಅದ್ರ ಮೇಲೆ ತಟ್ಟೆಯಲ್ಲಿ ಅಕ್ಕಿ ಇಟ್ಕೊಬೇಕು. ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ಯಾವುದು ಹಿತ್ತಾಳೆ ತಟ್ಟೆ, ತಾಮ್ರದ್ದು, ಬೆಳ್ಳಿದು ಯಾವುದಾದ್ರೂ ಸರಿ. ನಾನು ಸ್ಟೀಲಿನ ತಟ್ಟೆ ಇಟ್ಟಿದ್ದೀನಿ ಸದ್ಯಕ್ಕೆ. ಸೊ ಅಕ್ಕಿ ಮೇಲೆ ಓಂ ಮತ್ತು ಶ್ರೀ ಅಂತ ಬರೀಬೇಕು. ಎರಡು ದೀಪ ಅದ್ರ ಮೇಲೆ ಇಡಬೇಕು. ಒಂದು ದೀಪ ಶಿವ ಅಂತ, ಇನ್ನೊಂದು ದೀಪ ಪಾರ್ವತಿ ಅಂತ. ಶಿವನ ದೀಪಕ್ಕೆ ಗಂಧ ಮತ್ತು ಕುಂಕುಮ ಇಡಬೇಕು. ಪಾರ್ವತಿ ದೀಪಕ್ಕೆ ಅರಿಶಿನ, ಕುಂಕುಮ, ಗಂಧ ಇಟ್ಟು ಮತ್ತು ಅರಿಶಿನದ ಕೊಂಬಲ್ಲಿ ತಾಳಿ ಸಹ ಕಟ್ಟಬೇಕು. ಎರಡು ದೀಪಕ್ಕೂ ಹೂ ಮಡಿಸಿ ದೀಪ ಹಚ್ಚಬೇಕು. ಹಚ್ಚುವಾಗ ಶಿವ ಪಾರ್ವತಿಯರನ್ನ ನೆನೆಸ್ಕೊಂಡು ಹಚ್ಚಿ. ಸೊ ಎಲೆ ಅಡಿಕೆ ಹಣ್ಣು ಸಹ ಇಡಬೇಕು, ಇಟ್ಟಿದ್ದೀನಿ.
ಎರಡು ಕಂಕಣ ಕೂಡ ರೆಡಿ ಮಾಡ್ಕೊ.
ಅದಲ್ಲದೆ ಮಾಡ್ಕೋಬೇಕು. ಕಂಕಣ ರೆಡಿ ಮಾಡ್ಕೊಳ್ಳುವಾಗ ದಾರದಲ್ಲಿ ಒಂದು ಸೈಡ್ ಐದು ಗಂಟು ಮತ್ತು ಇನ್ನೊಂದು ಸೈಡ್ ನಾಲ್ಕು ಗಂಟು ಹಾಕಿ ಟೋಟಲ್ ಒಂಬತ್ತು ಗಂಟು ಹಾಕಿ ಎರಡು ಕಂಕಣನ ರೆಡಿ ಮಾಡಿಕೊಂಡು ಒಂದು ಶಿವನ ದೀಪಕ್ಕೆ, ಒಂದು ಪಾರ್ವತಿ ದೀಪಕ್ಕೆ ಇಟ್ಟಿದ್ದೀನಿ. ಸೊ ಇದನ್ನೇ ನೆಕ್ಸ್ಟ್ ಪೂಜೆ ಮಾಡುವಾಗ ನಾವು ಗಂಡ ಹೆಂಡತಿ ಕಟ್ಕೊಳ್ಳೋ ಅಂಥದ್ದು. ಸೊ ಹೀಗೆ ನಾನು ನನಗೆ ತಿಳಿದಿರೋ ಮಟ್ಟಿಗೆ ಪೂಜೆನ ಮಾಡಿದೆ. ಅದಾದಮೇಲೆ ಬೇಗ ಬೇಗ ರೆಡಿಯಾದೆ, ಸ್ಯಾರಿ ಕೂಡ ಉಟ್ಕೊಂಡೆ. ಸೊ ಹೇರ್ ಸ್ಟೈಲ್ ಸಹ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಒಂದು ಫೋಟೋ ತೆಗೀರಿ ಅಂತಂದರೆ ಈ ಥರ ತೆಗೆದಿದ್ದಾರೆ ನೋಡಿ. ಈ ಲಾಂಗ್ ಹೇರ್ಸ್ ಅವ್ರಿಗೆ ಇದೇ ಥರ ಪ್ರಾಬ್ಲಮ್ ಅಲ್ವಾ, ಕಮೆಂಟ್ ಮಾಡಿ. ಸೊ ಪೂಜೆ ಶುರು ಮಾಡಿದೆ. ಸ್ಟಾರ್ಟ್ ಫಸ್ಟು ತಟ್ಟೆಯೊಳಗೆ ನನ್ನ ಹಸ್ಬೆಂಡ್ ಕಾಲನ್ನು ಇಟ್ಬಿಟ್ಟು ಕಾಲನ್ನ ನೀಟಾಗಿ ತೊಳೆದು, ಸೊ ಇದು ಹೇಳುವಾಗ ತುಂಬ ನಗಾಡ್ತಾಯಿದ್ರು, ನಾನು ಅದಕ್ಕೆ ವಾಯ್ಸ್ನ ಓವರ್ ಕೊಡ್ತಾಯಿದ್ದೀನಿ. ಕಾಲು ತೊಳೆದೆ. ಅದಾದಮೇಲೆ ಅರಿಶಿನ ಕುಂಕುಮ ಹಚ್ಚಿ, ಎರಡು ಪಾದಗಳಿಗೆ ಅರಿಶಿನ ಕುಂಕುಮನ ಹಚ್ಚಿ, ಅದಾದಮೇಲೆ ಹೂವು ಕೂಡ ಮುಡಿಸಿ. ಸೊ ಪಾದಪೂಜೆ ಮಾಡೋದಕ್ಕೆ ಬಿಳಿ ಹೂವು ಶ್ರೇಷ್ಠ ಅಂತ ಹೇಳ್ತಾರೆ, ಹಾಗಾಗಿ ನಾನು ಬಿಳಿ ಹೂವನ್ನೇ ತಂದು ಮಾಡಿದೆ. ಅದಾದಮೇಲೆ ಪೂಜೆ ಊದ್ಕಡ್ಡಿ ಬೆಳಗಿ, ಅದನ್ನು ಮಂಗ್ ಮನೇಲಿ ಮತ್ತೆ ಮಂಗಳಾರತಿನ ಮಾಡಿ, ಮತ್ತೆ ಪಾದಗಳಿಗೂ ಮಂಗಳಾರತಿನ ಮಾಡಿ. ಸೊ ಈ ರೀತಿ ನಾನು ಪೂಜೆನ ಮುಗಿಸ್ಕೊಂಡೆ.
ಕಂಕಣನ ಕಟ್ಕೊಳ್ಳೋ ಟೈಮು. ಶಿವಂಗಿದ್ದಿದ್ದು ಇಟ್ಟಿದ್ದಿದ್ದು ಕಂಕಣನ ನನ್ನ ಹಸ್ಬೆಂಡಿಗೆ ಕಟ್ಟಿ, ಪಾರ್ವತಿಗೆ ಇಟ್ಟಿದ್ದಿದ್ದು ಕಂಕಣನ ನಾನು ಕಟ್ಕೊಂಡು ಕಟ್ಟಿಸ್ಕೊಂಡೆ. ಸೊ ಇಬ್ಬರದು ಈ ರೀತಿ ಒಂದು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ಉಂಗುರದ ಬೆರಳಲ್ಲಿ ಯಾರಿಗೆ ಕುಂಕುಮ ಇಡುವಾಗಲೂ ಉಂಗುರದ ಬೆರಳಲ್ಲಿ ಇಟ್ಟು ಹಾರೈಸ್ಬೇಕಂತೆ. ಸೊ ನಾನು ಕೂಡ ನನ್ನ ಹಸ್ಬೆಂಡ್ ಕೈಯಲ್ಲಿ ಅರ್ಶಿನ ಕುಂಕುಮನ ಹಚ್ಚಿಸ್ಕೊಂಡೆ. ಆಮೇಲೆ ಆರತಿ ಕೂಡ ಮಾಡಿದೆ. ಎಡಗೈಲಿ ಫೋನ್ ಇಟ್ಕೊಂಡು ಬಲಗೈಲಿ ಆರತಿ ಮಾಡಿಕೊಂಡು ಮಾಡಿದೆ. ಅದಾದಮೇಲೆ ಮಕ್ಕಳು ನೋಡ್ತಾನೆ ಇದ್ದರು, ಅವ್ರಿಗೂ ಕೂಡ ಸ್ವೀಟ್ ತಿನ್ನಿಸ್ದೆ. ಪಾದ ಪೂ ಪಾದಗಳಿಗೆ ನಮಸ್ಕಾರ ಮಾಡೋ ಟೈಮ್ ಬಂತಪ್ಪ. ಆಹಾ, ಗಂಡಿರಿಗೆ ಏನು ಖುಷಿನೋ, ಹೆಂಡ್ತಿ ಕಾಲಿಗೆ ಬೀಳಿಸ್ಕೊಳ್ಳೋದ್ರಲ್ಲಿ ನಗಾಡ್ತಾಯಿದ್ರು. ಅದಾದಮೇಲೆ ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಇಷ್ಟೇ ಗೈಸ್, ನಮ್ಮದು ಸಿಂಪಲ್ ಪೂಜೆ. ಏನೋ ನನಗೆ ತಿಳಿದಿರೋ ಮಟ್ಟಿಗೆ ಮಾಡಿದ್ದೀನಿ. ಏನಾದರೂ ತಪ್ಪಿದರೆ ಸರಿ ಮಾಡ್ಕೊಬಿಡಿ, ಹೊಟ್ಟೆಗೆ ಹಾಕೊಂಬಿಡಿ. Thank you. Subscribe ಮಾಡೋದು ಮಾತ್ರ ಮರಿಬೇಡಿ. Thank you for watching my video. Bye, ಮತ್ತೆ ಸಿಗೋಣ.